ಈ ಪುಸ್ತಕವನ್ನು ನೋಡಿದ ಮೇಲೆ ನಾವು ಇಲ್ಲಿ ಸಾಮೂಹಿಕ ಜಪ ಮಾಡಿದ್ವಿ, ಪ್ರಾಯಶಃ ಗೊತ್ತಾ ಇಲ್ಲ ನಿಮ್ಗೆ ಗೊತ್ತಿಲ್ಲ, ನಮ್ಮ ಚಿತ್ರದ ಆಂಜನೇಯ ದೇವಸ್ಥಾನದಲ್ಲಿ. ಅದಾದಮೇಲೆ ದೇವಸ್ಥಾನದ ಇವತ್ತು ಶಿಥಿಲೀಕರಣವಾದ ದೇವಸ್ಥಾನ ಪುನರ್ಜೀವನ ಕಾರ್ಯ ಅಖಂಡವಾಗಿ ನಾವು ಒಂದು ದಿನ ಜಪ ಮಾಡಿದ ಮೇಲೆ, ಅದು ಸಾಮೂಹಿಕ ಜಪ ಮಾಡಿದ ಮೇಲೆ ಅದಕ್ಕೆ ಒಂದು ಚಾಲನೆ ಸಿಕ್ತು. ಈ ಸರಳ ಸಾಧನೆಯಲ್ಲಿ ನಾಮಸ್ಮರಣೆಯ ಬಗ್ಗೆ ತುಂಬ ಸಾಮಾನ್ಯ ಜನರಿಗೆ ತಿಳಿ ತಿಳಿಯುವಂಗೆ ಹೇಳಿದ್ದಾರೆ. ಅದರಲ್ಲಿ ಪುರಾಣಗಳ ಉಲ್ಲೇಖ, ಗೀತೆಯಲ್ಲಿ ಕೂಡ ಜ ಜಪದ ಬಗ್ಗೆ ಕೃಷ್ಣ ಯಾಕೆ ಅದನ್ನು ಔಚಿತ್ಯಪೂರ್ಣವಾಗಿ ವರ್ಣಿಸ್ತಾನೆ, ಯಜ್ಞಗಳಲ್ಲಿ ಜಪಯಜ್ಞ ಶ್ರೇಷ್ಠ ಅಂತ ಕೃಷ್ಣ ಯಾಕೆ ಹೇಳ್ತಾನೆ, ಅದನ್ನು ಸಾಮಾನ್ಯರಿಗೆ ಪುರಾಣದ ಬ ಪುರಾಣದಲ್ಲಿ ಕೂಡ ನಾಮದ ಈ ವಿಚಾರಗಳನ್ನು ಮತ್ತು ಭಗವದ್ಗೀತೆಯಲ್ಲಿ ಕೂಡ ವಿಚಾರಗಳನ್ನು ತುಂಬ ಸ್ಪಷ್ಟವಾಗಿ ಉದಾಹರಿಸಿ ಹೇಳಿದ್ದಾರೆ. ಮತ್ತು ನಾಮದಲ್ಲಿ ನಾವು ಈ ಜಪಗಳಲ್ಲಿ ನಾವು ವಾ ವೈಖರಿ ವಾಣಿಯಿಂದ ಮಾಡೋದ್ರ ಅವಶ್ಯಕತೆ ಏನು, ಮತ್ತು ನಾವು ಉಪಶ ಏನು ಉಪಾಂಶ ಜಪದ ಅವಶ್ಯಕತೆ ಏನು, ಮಾನಸಿಕ ಜಪ, ಉಪಾಂಶು, ಈ ಪಶ್ಯಂತಿ, ಹೆಂಗೆ ನಾಮವನ್ನು ಯಾವ ಯಾವ ನಾವು ವೈಖರಿಯಿಂದ ಉಚ್ಚರಿಸೋದ್ರಿಂದ ಏನು ಲಾಭ ಇದೆ, ಮತ್ತು ಮಾನಸಿಕ ಜಪದ ಲಾಭಗಳು, ಅಜಪ ಜಪದ ಲಾಭಗಳು, ಇವನ್ನ ತುಂಬ ವಿಶದವಾಗಿ ಹೇಳಿದ್ದಾರೆ. ನಾವು ಯಾಕೆ ಸಾಮೂಹಿಕವಾಗಿ ಜಪ ಮಾಡೋದ್ರ ಔಚಿತ್ಯ ಏನು, ಮತ್ತು ಪ್ರಾರ್ಥನೆ ಭಜನೆಗಳ ಮಹತ್ವ, ಹೀಗಾಗಿ ಜಪ ಸಾಧನೆ ಎತ್ತಿ ಹಿಡಿಯೋಕ್ಕಾಗಿ ಅವರು ಯಜ್ಞಯಾಗಾದಿಗಳ ಬಗ್ಗೆ ಗುರುಗಳು ಅವುಗಳನ್ನು ಕೂಡ ಅವರು ಪ್ರಮಾಣದಿಂದ ಹೇಳ್ತಾರೆ. ಅವರವರ ಅಭಿರುಚಿಗೆ ತಕ್ಕನಾಗಿ ನಾನು ಜ ನಾಮ ಜಪ ಮಾಡ್ತೀನಿ, ಯಜ್ಞಯಾಗಾದಿಗಳನ್ನು ಹೋಮಗಳನ್ನು ಮಾಡೋ ಅವಶ್ಯಕತೆ ಏನು, ಭಜನೆ ಸಂಕೀರ್ತನೆಗಳ ಔಚಿತ್ಯ ಏನು ಹೇಳೋದಿಲ್ಲ. ಅದರಲ್ಲಿ ಸಮದರ್ಶಿತ್ವ ಇದೆ. ನಾಮಸ್ಮರಣೆ ಕಲಿಯುಗದಲ್ಲಿ, ಈಗ ನಾವು ಕೃತಯುಗದಲ್ಲಿ ಧ್ಯಾನದಿಂದ, ದ್ವಾಪರದಲ್ಲಿ ಪೂಜೆಯಿಂದ, ತ್ರೇತಾದಲ್ಲಿ ಈ ಕಲಿಯುಗದಲ್ಲಿ ನಾಮಸ್ಮರಣೆಯಿಂದ ಅಂತ ಕೂಡ ಹೇಳಿದ್ರು ಕೂಡ ಯಾಕೆ ಹೇಳಿರ್ಬೋದು ಈ ಅಧಿಕಾರವನ್ನು ಅಂತ ಅಂದರೆ ಯೋಚನೆ ಮಾಡಿ ನೋಡಬೇಕು. ಈಗ ನಮಗೆ ಧ್ಯಾನವನ್ನು ಮಾಡಿ ಕೃತಯುಗದ ಧ್ಯಾನಾವಸ್ಥೆಗೆ ಹೋಗ್ತಕ್ಕಂಥ ಏಕಾಗ್ರತೆ ನಮ್ಮಲ್ಲಿಲ್ಲ. ಧ್ಯಾನವನ್ನು ಮಾಡಬೇಕಾಗಿ ನಮ್ಮಲ್ಲಿ ಪಾತಂಜಲಿ ಯೋಗ ಸೂತ್ರಗಳಲ್ಲಿ ಹೇಳ್ತೀವಿ ಅಷ್ಟಾಂಗ ಯೋಗ. ಸುಮ್ಮನೆ ಕೂತ್ಕೊಳ್ಳೋದೇ ನಮಗೆ ಸಾಧ್ಯವಿಲ್ಲದೆ ಇರೋ ಕಾಲದಲ್ಲಿ ನಾವು ಧ್ಯಾನಕ್ಕೆ ಏಕಾಗ್ರತೆಯನ್ನು ಬಳಸ್ಕೊಂಡು ಧ್ಯಾನ ಮಾಡ್ತಕ್ಕಂಥ ಯೋಗ್ಯತೆಗೆ ನಾವು ಇಲ್ಲದೇ ಇರೋದ್ರಿಂದ ಈ ಕೃತಯುಗದ ಸಾಧನೆ ನಮ್ಮ ಈ ಕಲಿಯುಗದಲ್ಲಿ ಸಾಧ್ಯವಿಲ್ಲ. ಈ ಕಾಲದಲ್ಲಿ ಏನಿದ್ರು ನಮಗೆ ನಾಮಸ್ಮರಣೆ ಸಂಕೀರ್ತನೆ ಅಂತ. ಈ ಯಜ್ಞಯಾಗಾದಿಗಳನ್ನು ಮಾಡೋಕ್ಕೆ ಈಗ ಮತ್ತೆ ತ್ರೇತಾದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡಿ ಅಂತಾರೆ. ಯಜ್ಞಯಾಗಾದಿ ಮಾಡ್ತಕ್ಕಂಥ ಅಧಿಕಾರಿಗಳು ಯಾರು ಸಿಗ್ತಾರೆ ನಮಗೆ? ಯಜ್ಞಯಾಗಾದಿಗಳನ್ನು ಮಾಡುವ ಅಧಿಕಾರಿಗಳು ಸಿಗಬೇಕು. ಯಜ್ಞಯಾಗಾದಿಗಳಿಗೆ ದೇಹತೆಗಳ ದೇವತೆಗಳನ್ನು ಆಹ್ವಾನ ಮಾಡ್ತಕ್ಕಂಥ ಅಧಿಕಾರಿ ಇವರು ನಮಗೆ ವಿಪ್ರರು ಸಿಗಬೇಕು. ಈಗ ನಮ್ಮಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಅಂತ ನಮ್ಮಲ್ಲಿ ಏನು ಹೇಳ್ತೀವಿ, ಮೊದಲು ದೇವತೆಗಳನ್ನ ಆಹ್ವಾನ ಮಾಡೋ ಮಂತ್ರಗಳು ಋಗ್ವೇದದಲ್ಲಿದೆ ಅದು ಅದನ್ನು ನಿಂತು ನಿರ್ವಹಿಸೋ ಮಂತ್ರಗಳು ನಮ್ಮಲ್ಲಿ ಇವನ್ನ ನಮ್ಮಲ್ಲಿ ಯಜುರ್ವೇದ, ಅಥರ್ವಣ ವೇದ, ಮತ್ತು ಅವನು ರಂಜಿಸೋದು ಸಾಮಗಾನ, ಸಾಮವೇದ. ಈ ವೇದಗಳಲ್ಲಿ ಇರ್ತಕ್ಕಂಥ ಈ ಭಾಗಗಳೇ ಇದು. ಮೊದಲು ಅವ್ರನ್ನ ಆಹ್ವಾನಿಸ್ಬೇಕು. ಆಹ್ವಾನಿಸೋರು ಯಾರು? ಆಹ್ವಾನಿಸೋ ಅಧಿಕಾರಿಗಳು ಇಲ್ಲದೆ ಇರೋದ್ರಿಂದ, ಮತ್ತೆ ಅವ್ರನ್ನ ರಂಜಿಸೋ ಸಾಮರ್ಥ್ಯ ನಮ್ಮಲ್ಲಿ ಸಾಮವೇದ ತಿಳಿದಂಥವ್ರು ಇಲ್ಲ.
ಅಲ್ವಾ? ಮತ್ತು ಅದನ್ನು ಅಧಿಕಾರಯುತವಾಗಿ ನಡೆಸ್ಕೊಂಡವರು ನಡೆಸ್ಕೊಡೋರು ಇಲ್ಲ. ಯಜುರ್ವೇದಿಗಳು, ಋಗ್ವೇದಿಗಳು, ಯಜುರ್ವೇದ, ಅಥರ್ವೇದಿ ಈ ಸಾಧ್ಯವಿಲ್ಲದೆ ಇರೋದ್ರಿಂದ ಈ ಕಲಿಯುಗದಲ್ಲಿ ಮತ್ತು ಶ್ರೇಷ್ಠ ಹವಿಸ್ಸುಗಳು ಹವಿಸ್ಸುಗಳು ಸಿಕ್ಕೋದಿಲ್ಲ ನಮಗೆ, ಸಮಿತಿಗಳು ಸಿಕ್ಕೋದಿಲ್ಲ. ಸಮಿತಿಗಳನ್ನು ಎಲ್ಲಿ ಹುಡ್ಕೊಂಡ್ ಬರಬೇಕು, ಆ ಸಮಿತಿಗಳನ್ನು ಆಯ್ಕೊಂಡು ಬರೋ ಜಾಗಗಳು ಯಾವುದು, ಈಗ ಈಗ ಸಿಗ್ತಕ್ಕಂಥ ಒಣಕಾಷ್ಟಗಳು ಇದಾಗತ್ತಾ, ಉಪಯೋಗ ಆಗತ್ತಾ? ಹುತ ನಿಧಾನವಾಗಿ ಹುತವಾಗಬೇಕು, ಏನು ಚೆನ್ನಾಗಿ ಉರಿದೋಗುವಂಥ ಪಟ ಪಟ ಅಂತ ಉರಿದೋಗುವಂಥ ಹವಿ ಸಮಿತಿಗಳನ್ನು ತಂದು ಕೂಡ ಉಪಯೋಗ ಇಲ್ಲ. ಹಾಗಾಗಿ ಸಮಿತಿನ ಧರ್ಮಗಳು ತಪ್ಪುತ್ತದೆ. ಮತ್ತು ಅದನ್ನು ಆಚರಣೆ ಯಜ್ಞಕ್ಕೆ ನಮಗೆ ಅಧಿಕಾರಿಗಳು ಆಚರಿಸೋಕ್ಕೆ ಅಧಿಕಾರಿಗಳು ಕೂಡ ಸಿಕ್ಕೋದಿಲ್ಲ. ಅಂದರೆ ನಮ್ಮಲ್ಲಿ ಪೂರ್ತಿ ಮೈಲಿಗೆಯಲ್ಲೂ ಮಾಡ್ತಕ್ಕಂಥ ವಿಚಾರಗಳನ್ನು ಮಾತ್ರ ಪ್ರಧಾನವಾಗಿ ಇಟ್ಕೊಂಡು ಕಲಿಯುಗದಲ್ಲಿ ನಾವೆಲ್ಲ ಮೈಲಿಗೆ ಜನ ಅಂತಲೇ ಇಟ್ಕೋಬೇಕು. ಅಲ್ಲಿ ಅಧಿಕಾರಿಯುತವಾಗಿ ನಾವು ಮಾಡೋಕ್ಕೆ ಧ್ಯಾನ ಮಾಡೋಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಯಮ ನಿಯಮದ ಭೂಮಿಕೆ ಇಲ್ಲೋ ಇಲ್ಲದೇ ಇರೋದ್ರಿಂದ, ತುಂಬ ಪ್ರಾಮಾಣಿಕರು ಇಲ್ಲದೆ ಇರೋದ್ರಿಂದ, ಪ್ರಾಮಾಣಿಕತೆ ಇಲ್ಲದೆ ಇರೋದ್ರಿಂದ ಕೂತ್ಕೊಳ್ಳೋಕೆ ಬಿಡೋದಿಲ್ಲ. ಅದೇ ಅಷ್ಟಾಂಗ ಯೋಗ ಸೂತ್ರಗಳನ್ನ ಯಾರೋ ಹೇಳ್ತಾ ಇದ್ರು. ಇದೆಲ್ಲ ಹೇಳಿದ್ರಲ್ಲ, ಯಮ ನಿಯಮ ಆದ್ಮೇಲೆ ಆಸನ ಮಾಡ್ಬೇಕಂದ್ರೆ ನಾನಂದೆ, ಜೀವನದಲ್ಲಿ ಮೌಲ್ಯಗಳೇ ಇಲ್ಲದವನು ಸುಮ್ಮನೆ ಕೂತ್ಕೊಳ್ಳಲಾರನು. ಅದಕ್ಕೆ ಯಮ ನಿಯಮ ಆದ್ಮೇಲೆ ಆಸನ ಆಸನ ಮಾಡೋ ಸುಮ್ಮನೆ ಕೂತ್ಕೊಂಡ್ರು ಕೂಡ ನಿಮಗೆ ಮನಸ್ಸು ಶಾಂತವಾಗಿದ್ದರೆ ಪ್ರಾಣವನ್ನು ಯಮನ ಮಾಡ್ತಕ್ಕಂಥ ಅಧಿಕಾರ. ಪ್ರಾಣಾಯಾಮ ಮಾಡಬೇಕು ಅಂದರೆ ಮೊದಲು ಕೂತ್ಕೊಳ್ಳೋದು ಅಭ್ಯಾಸ ಮಾಡಬೇಕು. ಹಾಗಾಗಿ ಈ ಕಲಿಯುಗದ ಧರ್ಮಕ್ಕೆ ಅನುಗುಣವಾಗಿ ನಾವು ನಾಮಸ್ಮರಣೆಯನ್ನು ಮಾಡ್ತಾ ಹೋದರೆ ನಿಮ್ಮ ಮ ನಮ್ಮ ಕಲಿಯುಗದಲ್ಲಿ ಸಮಸ್ತರಿಗೂ ಹೆಚ್ಚಿನ ಜನಕ್ಕೆ ನಮಗೆಲ್ಲ ಮೈಲಿಗೆನೇ ಇರೋದ್ರಿಂದ ಆ ಮೈಲಿಗೆ ತೊಳೆಯೋ ಉಪಾಯ ಆಧ್ಯಾತ್ಮ ಸಾಧನೆ ಏಕಕಾಲದಲ್ಲಿ ಆತ್ಮವಿಚಾರ ಮಾಡ್ತಕ್ಕೆ ಇರಕ್ಕಿರ್ತಕ್ಕಂಥ ಏಕೈಕ ಮಾರ್ಗ ಅಂದರೆ ನಾಮಸ್ಮರಣೆ. ಹಾಗಾಗಿ ನಾವು ನಾಮಸ್ಮರಣೆಯನ್ನೇ ಇಟ್ಕೊಂಡು ದೇಹ ನಿಷ್ಠೆ ಇದೆಯಲ್ಲ, ನಮ್ಮ ದೇಹ ನಿಷ್ಠೆಯನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ, ದೈವ ನಿಷ್ಠೆಯನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಿ ನಾವು ನಾಮವನ್ನು ಬಳಸಬೇಕು.
ಇದೊಂದು ಕಾರ್ಯಕ್ರಮದಲ್ಲಿ ನಾಗಮಂಗಲ.
ಈ ಸರಳ ಸಾಧನೆ ದಯವಿಟ್ಟು ಎಲ್ಲರೂ ಪೂರ್ತಿ ಸಮಗ್ರವಾಗಿ ಓದಿ ಓದಿ ಅದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಗ್ರೂಪಿಗೆ ಹಾಕಿ. ತುಂಬ ಕಡೆ ನನಗೆ ಈ ನನಗೆ ನನ್ನ ಇದಕ್ಕೆ ಅನುಸಾರವಾಗಿ ಯಾರು ವ್ಯಕ್ತಿಗಳು ನನಗೆ ಪೂರ್ಣವಾಗಿ ಒಪ್ಕೊಳ್ತಕ್ಕಂಥ ವ್ಯಕ್ತಿಗಳು ನನಗೆ ಸಿಕ್ಕಲೇ ಇಲ್ಲ. ಆದರೆ ಕೃಷ್ಣಪ್ಪ ಗುರುಗಳ ಕೃತಿಯನ್ನು ನನಗೆ ಲಕ್ಷ್ಮಣ್ ಮೊದಲ ಬಾರಿಗೆ ಪರಿಚಯಿಸಿದ ತಕ್ಷಣ ನನಗೆ ಅದನ್ನು ಓದಿದ ತಕ್ಷಣ ನಾವು ಒಂದೇ ದಿನದಲ್ಲಿ ಅದನ್ನು ಓದಿ ಪ್ರಾಯಶಃ ಇದನ್ನು ಬರೆದಿರೋ ವ್ಯಕ್ತಿ ಇದನ್ನು ಅನುಭವಿಸಿ ಇದ್ದಿರಬೇಕು ಏನೋ ಆ ಕ್ಷಣ ಮಾತ್ರದಲ್ಲೇ ನನಗೆ ಅದು ಅನ್ನಿಸ್ಬಿಡ್ತು. ಅದು ಎಷ್ಟು ನನಗೆ ಬೇಗ ಅದನ್ನು ಅವ್ನು ಭೇಟಿ ಆದೇನೋ ಅಂತ ನನಗೆ ಅದು ಬಾಧಿಸಕ್ಕೆ ಶುರುವಾಯಿತು. ಆದಷ್ಟು ನಾವು ಕ್ಲುಪ್ತ ಕಾಲಕ್ಕೆ ಅವ್ರನ್ನ ಭೇಟಿಯಾಗಿ ಅವರನ್ನು ನೋಡಿದ ಮೇಲೆ ನಿಜವಾಗಿ ಒಂದು ಸಮಾಧಾನ ನನಗೆ ಸಿಕ್ತು. ಈಗ ಕೃತಿ ಬಗ್ಗೆ ಪರಿಚಯ ಮಾಡೋಕ್ಕೆ ಮುಂಚೆ ಅಪ್ಪಾಜಿಯನ್ನ ನೋಡಿದಾಗ ನನಗೆ ಎಷ್ಟು ಸಖೇದ ಆಶ್ಚರ್ಯ ಆಯಿತು ಅಂದರೆ, ಮೊಟ್ಟ ಮೊದಲ ಬಾರಿಗೆ ಪ್ರಾಯಶಃ ನಾನು ಅವ್ರ ಮನೆಗೆ ಹೋದಾಗ ಈ ಎಲ್ಲ ನಾವು ಏನೋ ಹಣ್ಣು ಹಂಪಲುಗಳೆಲ್ಲ ತೊಗೊಂಡು ಹೋದ್ವಿ. ತೊಗೊಂಡು ಹೋಗಿ ದೇವಿ ಮುಂದೆ ಇಟ್ವಿ. ಆ ಅಮ್ಮ ಅವ್ರು ಹೇಳಿದರು ಅದನ್ನು ಅಪ್ಪಾಜಿ ಮುಂದೆ ಇಡಿ. ಇಟ್ಟರೆ ಅವರು ತುಂಬ ತೆಗಕ್ಕೆ ಶುರು ಮಾಡಿಬಿಟ್ರು.
ತೇಗಕ್ಕೆ ಶುರು ಮಾಡಿದ್ರೆ ನನಗೆ ವೈದ್ಯನಾಗಿ ಮೊದಲ ಅನುಮಾನ ಏನು ಬಂತು, ಅಪ್ಪಾಜಿಗೇನು ಅನಾರೋಗ್ಯ ಆಗಿದೆ, ಅಸಿಡಿಟಿ ಆಗಿದೆ, ಸೋರೆ ರಕ್ಟೇಶನ್ ಹುಳಿ ತೇಗು ಅಂತ ಏನಂತೀವಿ, ಪ್ರಾಯಶಃ ಅವ್ರಿಗೆ ಬಾಧಿಸ್ತಾ ಇದ್ದಿರ್ಬೇಕು. ನಾನು ವೈದ್ಯನಾಗಿ ಮೊದಲು ನನಗೆ ಅವರ ದೇಹದ ಕಡೆಗೆ ಲಕ್ಷ್ಯ ಹೋಯಿತು, ಚಿಕಿತ್ಸೆ ಮಾಡಬೇಕು ಅನ್ನೋ ವೃತ್ತಿ ನನ್ನಲ್ಲಿ ಮೊದಲು ಸಹಜವಾಗಿ ವೈದ್ಯನಾಗಿ ಬಂತು. ಆಮೇಲೆ ಅಮ್ಮ ಹೇಳಿದ್ರು, ಅಮ್ಮವ್ರ ಹತ್ರ ಕೇಳಿದ್ರು, ಇದೇನು ತುಂಬ ತೇಗ್ತಾರೆ ಅಪ್ಪಾಜಿ, ಏನಾದ್ರು ಔಷಧಿ ತಂದು ಕೊಡ. ಅವ್ರು ಹೇಳಿದ್ರು, ಇಲ್ಲ ಅಲ್ಲಿ ನೈವೇದ್ಯ ಮಾಡಿದ್ದೀನಿ, ಇಲ್ಲಿ ಪ್ರಸಾದ ಆಯ್ತು. ಅದು ಅರ್ಥ ಆಯ್ತಾ ನಿಮಗೆ? ಹ್ಞೂ. ದೇವಿ ಮುಂದೆ ಮಾಡಿದ್ದೀನಿ. ಎಷ್ಟು ತಥ್ಯಾತ್ಮವನ್ನು ಅವರು ಅನುಭವಿಸ್ತಾ ಇದ್ರು ಅಂದರೆ, ಅಲ್ಲಿ ಇಟ್ಟ ಆಹಾರ ನೈವೇದ್ಯ ಆಗೋಕ್ಕೆ ಅವರ ದೇಹದಲ್ಲಿ ಅವರು ಅವರ ಪಚನ ಆಗಲಿ, ಅದರಿಂದ ಪ್ರದೀಪ್ತ ಪ್ರದೀಪ್ತವಾದ ಅಗ್ನಿ ಇಲ್ಲಿ ಅದು ಸಾಂತ್ವನ ಕೊಂಡಿದ್ದು ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಪರ ಇದು ನನಗೆ ವಿಶೇಷವಾಗಿ ನಾನು ಇದನ್ನು ಖಂಡಿತ ನೋಡಿರಲಿಲ್ಲ. ಅದನ್ನೆಲ್ಲ ಹಿರಿಯ ಬೇರೆ ಪುಸ್ತಕಗಳು ಓದಿದ್ರು ಕೂಡ ಕಣ್ಣಿಂದ ನೋಡೋ ಒಂದು ಅನುಭವ ಸಿಕ್ತು. ಮತ್ತು ಅದೇ ಅಪ್ಪಾಜಿಯಲ್ಲಿ ಮತ್ತೆ ನಾನು ನೋಡಿದ ಅತ್ಯಂತ ಅಮೂಲ್ಯವಾದಂದರೆ ಕೈ ಎತ್ತು ಕೊಡ್ತಕ್ಕಂಥದ್ದು. ಈಗ ಕೂಡ ಅವ್ರ ಮನೆಗೆ ಹೋದರೆ ಪುಸ್ತಕಗಳ ರಾಶಿ, ಈಗ ಕೂಡ ಅವರು ಈ ಕೃತಿ ರಚನೆಯಲ್ಲಿದ್ದಾರೆ. ಅವರು ಎಷ್ಟರ ಮಟ್ಟಿಗೆ ಅವರು ಅದ್ರ ಬಗ್ಗೆ ತೊಡ್ಕೊಂಡಿರ್ತಾರೆ ಅಂದರೆ, ಆಕರ ಗ್ರಂಥಗಳಿಗೆ ಹುಡುಕಿ ಹುಡುಕಿ ಎಲ್ಲ ಕಲೆ ಹಾಕಿ ಮನೆ ತುಂಬ ಪುಸ್ತಕಗಳಿದೆ. ಅವ್ರು ಹೋದಾಗ ಅವ್ರ ಪುಸ್ತಕಗಳು ಕೊಡ್ತೀವಿ ಅಂದರೆ ನಮ್ಗೆ ಏನೋ ಒಂದು ಒಳಗಡೆ ಅವ್ಯಕ್ತವಾದ ಭಯ. ಯಾಕೆಂದರೆ ನಾವು ಅವ್ರು ಕೊಟ್ಟ ಪುಸ್ತಕಗಳನ್ನು ಖಂಡಿತ ಓದೋ ಸ ಈ ತೊಗೊಂಡೋಗಿ ಇಟ್ಬಿಟ್ರೆ ನಮಗೆ ಮತ್ತೆ ವೇದನೆ ಆಗುತ್ತಲ್ಲ. ಹಾಗಾಗಿ ಅವರು ಗುರುಗಳು ಪುಸ್ತಕ ಕೊಡ್ತೀವಿ ಅಂದರೆ ನಾನಂತೂ ಹಿಂದೆ ಹೋಗ್ಬಿಡ್ತೀನಿ. ಈಗ ಕೂಡ ಓದೋ ಹವ್ಯಾಸ ತುಂಬ ಇದ್ರೂ ಕೂಡ ನನಗೆ ಏನೋ ಒಂದು ಭಯ, ಅವ್ರ ಪುಸ್ತಕಗಳನ್ನ ಓದದೇ ಇದ್ರೆ ಮತ್ತೆ ಏನೋ ಅಪಚಾರ ಆದಂತೆ, ಮತ್ತೆ ಗುರುನಿಂದೆ ಆಗ್ಬಿಡುತ್ತೆ ಅಂತ ಒಂದು ಭಯ. ಆ ಓದೋ ಹವ್ಯ ಹವ್ಯಾಸ ಅವರಲ್ಲಿ ಎಷ್ಟಿದೆ ಅಂದರೆ ಅವರಿಗೆ ಪ್ರಾಯಶಃ ಇವತ್ತಿಗೂ ಕೂಡ ಅವರು ಓದು ಯಾವ ಅವರ ದೈಹಿಕ ನ್ಯೂನತೆಗಳು ಕೂಡ ಅವರಿಗೆ ಓದಿಗೆ ಬಾಧಕವಾಗಿಲ್ಲ. ಸಪ್ತಶತಿ ಪಾರಾಯಣ ಮಾತ್ರ ಓದ್ತಾರೆ ಅಂತ ಇವರು ದುರ್ಗಾ ಸಪ್ತಶತಿ ಹೇಳಿದ್ರು. ಅವರು ಹದಿನೆಂಟು ಗೀತಾಧ್ಯಾಯಗಳನ್ನು ಇವತ್ತು ಕೂಡ ಓದ್ತಾರೆ. ಅವ್ರ ಕನಸಿನಲ್ಲಿ ಸ್ವಪ್ನಾವಸ್ಥೆಯಲ್ಲಿ ಕೂಡ ಅವರ ಮನಸ್ಸಿನಲ್ಲಿ ಸ ಪಾರಾಯಣ ಯಾವ ಗ್ರಂಥ ಆ ಸಂಖ್ಯೆಗೆ ಅನುಗುಣವಾಗಿ ಅವರು ಪೇಜ್ಗಳನ್ನು ತಿರುವಾಕಿದಂಗೆ ಅವರಲ್ಲಿ ನಡೀತದೆ ಅಂತ ನಾನು ಅವ್ರು ಹೇಳ್ತಿರ್ತಾರೆ. ಬಟ್ ಅದನ್ನು ನಾನು ನಂಬ್ತೀನಿ ಕೂಡ. ಯಾಕೆಂದರೆ ಅವರಲ್ಲಿ ಅಷ್ಟೊಂದು ತದ್ಯಾತ್ಮವನ್ನು ಅವರು ದೇವಿ ಪೂಜೆಯಲ್ಲಿ ಪಡೆದಂಥವ್ರು. ಅವರು ಕೂತಲ್ಲೇ ಶೃಂಗೇರಿ ಹೊರನಾಡಿನ ಅನುಭವವನ್ನು, ಅಲ್ಲೇ ಇರತಕ್ಕಂಥ ಸನ್ನಿಧಾನವನ್ನು ಅವರು ಈಗ ಕೂಡ ಅನುಭವಿಸ್ತಾರೆ. ಗೊತ್ತಾಗುತ್ತಲ್ಲ ಅವರ ಮನ, ಅವರ ಮುಖದ ಚರ್ಯೆಯಲ್ಲಿ ಅವರು ಯಾವ ಕ್ಷಣದಲ್ಲಿ ಬೇಕಾದರೂ ಹೊರನಾಡಿಗೆ ಶೃಂಗೇರಿಗೆ ಹೋಗಿ ಅಲ್ಲಿ ಅವರು ಹೋದಂಥ ಭಾವನ ಅನುಭವಿಸೋದು ಅವ್ರ ಕಣ್ಣುಗಳಲ್ಲೇ ನಾವು ನೋಡ್ಬೋದು. ಈಗ ಕೃತಿ ಬಗ್ಗೆ ಹೇಳಬೇಕು ಅಂದರೆ ಸರಳ ಸಾಧನೆ ಅಂದರೆ ಅದು ವಿರಳ ಜನರ ಸರಳ ಸಾಧನೆ, ನಿಜ ತುಂಬ ವಿರಳ. ನಾನು ಅದ್ರ ಹಿಂದೆನೇ ಬರೆದಿದ್ದೀನಿ, ಅದ್ರ ಹಿಂದೆ ಒಂದು ಓದಿ, ದಯಮಾಡಿ ಓದಿ. ಅದರಲ್ಲಿ ಕಾಯನಿಷ್ಠೆ ಅಂತ ಬರೆಯೋಕ್ಕೆ ಅದು ಸರಿ ಮಾಡಿದ್ರ
ಈ ಸಲ ಸರಿಯಾಗಿದೆ ಸರ್, ಕರೆಕ್ಷನ್ ಆಗಿದೆ.
ಕಾಯಕ ನಿಷ್ಠೆ ಅಂತ. ಅವರು ಕಾಯನಿಷ್ಠೆ ಕೊಡಲೇ ಇಲ್ಲ ಅವರು. ಇಷ್ಟೊಂದು ಅವರು ಇಂಥ ರುಗ್ಣ ಶೈಲಿಯಲ್ಲಿ ಕೂಡ ಅವರ ಆಧ್ಯಾತ್ಮಿಕ ಹಸಿವು ಯಾವತ್ತೂ ಒಂದು ಚೂರು ಕೂಡ ಅವರಿಗೆ ಭಿನ್ನವಾಗಿಲ್ಲ. ಅದು ಆಶ್ಚರ್ಯ ಹುಟ್ಟಿಸ್ತದೆ. ಈ ಜಪದ ಬಗ್ಗೆ ನನಗೆ ಕೂಡ ಯಾಕೆ ಜಪದ ಬಗ್ಗೆ ಸರಳ ಸಾಧನೆ ಹೇಳಕ್ಕೆ ಮುಂಚೆ ನಾನು ತುಂಬ ಸರಳವಾಗಿ ಹೇಳ್ಬೇಕಂದ್ರೆ ಸಂಕ್ಷಿಪ್ತವಾಗಿ ಈ ಜಪ, ನಾಮಸ್ಮರಣೆ ಇವುಗಳ ಬಗ್ಗೆ ಕೂಡ ನನಗೆ ಕೂಡ ಅಭಿರುಚಿ ಇಲ್ಲ. ನಾನು ಮೊದಲು ನಿಜಗುಣ ಯೋಗಿಗಳ ಪರಂಪರೆ, ಈ ಶೈವ ಸಿದ್ಧಾಂತಗಳ ಬಗ್ಗೆ ಸ್ವಲ್ಪ ವಿಚಾರ ಇತ್ತು. ಹಾಗಾಗಿ ಒಂದು ಸಲ ನಾವು ಅನಸ್ತೀಷಿಯಾ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರಿಂದ ನಮಗೆ ನಿದ್ರಾಹೀನತೆ ಬಂದ್ಬಿಡೋದು. ರಾತ್ರಿ ಕೆಲಸ ಮಾಡಿ ಏನು ಔಷಧಿ ತಗೊಂಡ್ರು ನಿದ್ರೆ ಬರ್ತಿರ್ಲಿಲ್ಲ. ಕೊನೆಗೆ ನಾನು ಎಲ್ಲ ಅಲೋಪತಿ, ಅಲೋಪತಿಯಲ್ಲಿ ನಮ್ಮ ಮತ್ತು ಬರೆಸೋ ಔಷಧಿಗಳು ಇರ್ತವೆ, ಅದು ತೊಗೊಂಡ್ರೆ ನಿದ್ದೆ ಬರುತ್ತೆ, ಅದು ತಗೋಬಾರ್ದು ಅಂತ ಆಯುರ್ವೇದ ಔಷಧಿ ಡಾಕ್ಟರ್ಗಳ ಹತ್ರ ಎಡತ್ತಾಕಿದೆ ನಮ್ಮ ಪೋಸ್ಟ್ ಗ್ರಾಜುಯೇಷನ್ ಮಾಡುವಾಗ. ಎಲ್ಲಿ ಹೋದ್ರೂ ಏನಾದ್ರು ಜ್ಯೋತಿಷ್ಮತಿ ತಗೊಳ್ಳಿ, ಅಶ್ವಗಂಧ ತಗೊಳ್ಳಿ, ಬ್ರಾಹ್ಮಿ ತಗೊಳ್ಳಿ, ಜಟಾಮಾಸಿ ಯಾವ ತೊಗೊಂಡ್ರು ನಿದ್ದೆ ಬರ್ತಿರ್ಲಿಲ್ಲ. ಹೊಳ್ಳ ಅಂತ ಒಬ್ಬರು ಡಾಕ್ಟರ್ ಇದ್ರು ವಿಜಯನಗರದಲ್ಲಿ, ಬೆಂಗಳೂರಿನಲ್ಲಿ. ಅವ್ರ ಹತ್ರ ಹೋದ್ರೆ ಹೇಳಿದ್ರು, ಡಾಕ್ಟ್ರೇ ನೀನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಈ ಔಷಧಿಗಳಿಂದ ನಿದ್ದೆ ಬರೋಲ್ಲ, ನೀವು ನಾಮ ಜಪ ಮಾಡಿ, ನೀವು ರಾಮ ತಾರಕ ಮಂತ್ರ ಜಪ ಮಾಡಿ. ನಾನು ಅವ್ರ ಕಡೆಗೆ ತುಂಬ ವಿಷಾದ ದೃಷ್ಟಿಯಿಂದ ನೋಡಿದೆ, ಇವು ಎಂಥ ವೈದ್ಯನಾಗ್ತಾನೆ, ರಾಮ ಜಪ ಮಾಡಿದ್ರೆ ನಿದ್ದೆ ಆಗ್ತದೆ ಅಲ್ಲ, ಪ್ರಾಯಶಃ ಅದು ಬಾಲಿಶ ಅವಸ್ಥೆ ಇರ್ತದೆ, ಯಾಕೆ ಇವರು ಹೀಗೆ ಜಪ ಮಾಡಿ ಅಂತ ಹೇಳ್ತಾರೆ ಅಂದ್ರೆ ಆಮೇಲೆ ಕೊನೆಗೆ ಅದೇ ದಾರಿಗೆ ಅದೇನು ಅವರ ಸಂಕಲ್ಪವೋ ಅಥವಾ ನನ್ನ ಇಚ್ಛಾಶಕ್ತಿಯೋ ಏನೋ ಮನಸ್ಸಿನ ಮೂಲೆಯಲ್ಲಿ ಏನೋ ಇರ್ಬೋದೇನೋ ಇದರಲ್ಲೂ ಅಂತ ಒಂದು ಹುಚ್ಚಿತ್ತು.